ಆ ಹಬ್ಬಕ್ಕೆ ಯಾರು ಬಂದಿದ್ರು, ಅದು ಎಲ್ಲಿದಿಂದ ಪ್ರಾರಂಭ ಆಯಿತು ಅನ್ನುವಂಥ ಮಾತು ಯಾರು ಬಂದಿದ್ರು?
ಹೌದು. ಮೇಲ್ನಾಡಕ್ ಹೋಗಿ ರೆಬ್ಕವ ಯಾವ ದೇವ್ರ ಹಬ್ಬ ಹಾಕಿರು ಮೇಲ್ನಾಡಕ್ ಹೋಗಿ.
ಹ್ಮ್ ಹ್ಮ್ ಇರಲಿ.
ಹೌದು.
ಇಪ್ಪತ್ತೊಂದು ವರ್ಮರದೊಳಗೆ ಉಮದಿ ಮಲಕಾರ ಸಿದ್ಧ
ಏನಾಗಿತ್ರಿ?
ಅರಕೇರಿಯಿಂದ ಕೊಟ್ಟಿರ್ತಕ್ಕಂಥ ಭೂಮಿ ಸೀಮೆ ಗೌಡಿಕಿ ಎಲ್ಲ ಮರಳಿ ತಗೊಂಡ.
ಹಾ ಹಾ.
ಆಮೇಲೆ ರಬಕೆವ ಅಳುತ್ತ ತಂದಿ ಕಡೆ ಹೋದಳು.
ಹೌದು.
ಹೋಗಿ ತಂದಿನೇ ಕೇಳ್ತಾಳ, ತಂದಿ
ಹಾ ಹಾ.
ಅಣ್ಣಂದ್ಯರು ಎಲ್ಲಾರು ಕೂಡಿಕೊಂಡು ನನ್ನನ್ನ ಭೂಮಿ ಸೀಮೆ ಗೌಡಿಕಿ ಎಲ್ಲ ಕೊಟ್ಟಿದ್ರು.
ಏನು ಮಾಡಿದ್ರು? ಹೌದು.
ಮಲಕಾರ ಸಿದ್ಧ ನಂದೆಲ್ಲ ಭೂಮಿ ಗೌಡಿಕಿ ಸೀಮೆ ಎಲ್ಲ ಕಸೆದುಕೊಂಡ ಅಂತ ಹೇಳಿದ್ರು.
ಹೌದು.
ಆಗ ಅಮೋಘ ಸಿದ್ಧ ಮಗಳಿಗೆ ಹೇಳ್ತಾನ, ಮೊದಲೇ ನಿನಗನ ಹೇಳೇನು ಧರ್ಮರನ್ನ ಬಹಳ ಬೆರಕೆದ, ತೊಡಿ ಮರಿ ಮಾಡಿ ಊಟ ಮಾಡು ಅಂತ ಹೇಳಿದ್ ನಿನಗ.
ಹೌದು. ಹಾ ಹಾ.
ಇನ್ನು ನಾ ಹೇಳಿದಂಗ ಮಾಡಂದ.
ಹೌದು.
ಎಲ್ಲಿ ನಿನಗ ಅವ್ರ ನಿಬಾಣೆ ಆಗ್ಬಿಡಂಗಿಲ್ಲ.
ಹೌದು.
ಮೇಲ್ನಾಡಕ್ ಹೋಗಂದ.
ಹೌದು.
ಆಗ ರಬಕೆವ ಮತ್ತು ಹೊನ್ನಪ್ಪಗೌಡ ಇಬ್ಬರು ಕೂಡಿಕೊಂಡು ಮೇಲ್ನಾಡಕ್ಕೆ ಹೋದರು.
ಹೌದು.
ಮೇಲ್ನಾಡದೊಳಗಿರುವಂತ
ಯಾರಪ್ಪ?
ಪಟ್ಟಣ ಕಡೋಲಿಗೆ ಹೋದರು.
ಹೌದು.
ಸಂಚಾರ ಮಾಡುತ್ತಾ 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 ಪಟ್ಟಣ ಕಡೋಲಿಗೆ ಹೋದರು.
ಹೌದು.
ಆ ಪಟ್ಟಣ ಕಡೋಲಿಯಲ್ಲಿ ಇವರಿಗೆ ಎರಡು ಮಕ್ಕಳಾದವು, ಹರ್ಯಾಣ ಸಿದ್ಧ ಮತ್ತು ಮಲಕಾರ ಸಿದ್ಧ ಅಂತ ಹೇಳಿ.
ಹೌದು. ಹೌದು ಹೌದು.
ಆ ಪಟ್ಟಣ ಕಡೋಲಿ ಏನ್ ಆಗ್ತಿತ್ತು ಅಂದ್ರೆ ಅಲ್ಲಿ
ಏನಾಗ್ತತ್ರಿ?
ವಿಠೋಬರಾಯನು ವಿಠ್ಠಲನ ಗುಡಿ ಕಟ್ತಿದ್ರು.
ಹಾ ಹಾ.
ಕಡೋಲು ವಿಠ್ಠಲನ ಗುಡಿ ಕಟ್ತಿರುವಾಗ
ಏನಾಗ್ತಿತ್ತು?
ಮುಂಜಾನೆ ಕಟ್ಟಿದ್ರೆ ಸಂಜೆಗೆ ಬೀಳ್ತಿತ್ತು, ಸಂಜೆಗೆ ಕಟ್ಟಿದ್ರೆ ಮುಂಜಾನೆ ಬೀಳ್ತಿತ್ತು, ಗುಡಿ ನಿಂದ್ರಲ್ದಿತ್ತು.
ಹಾ ಹಾ. ಏನಾತ ಅವಾಗ?
ಆ ಜಾಗದೊಳಗ
ಏನಾಗಿತ್ರಿ?
ದಿನಾಲೂ ಒಂದು ಕೂಸಿನ ಆಹುತಿ ಬೀಳ್ತಿತ್ತು.
ಹೌದು.
ಆ ಆಶ್ರಯ ಸ್ಥಾನ ಅಂತೇಳಿ ಇವರು ತನ್ನ ಮಕ್ಕಳಿಗೆ ಅರಣ್ಯ ಸಿದ್ಧ ಮಲಕಾರ ಸಿದ್ಧ ತಗೊಂಡು ಅಲ್ಲಿ ಹೋಗಿ ವಸ್ತಿ ಮಾಡಿದ ಕಾಲಕ್ಕ
ಏನಾತು?
ಅಲ್ಲಿ ಇರುವಂತ ದೆವ್ವ ಒಂದ ಅರಣ್ಯ ಸಿದ್ಧನ ನುಂಗುದಕ್ಕೆ ಬಂತು.
ಹೌದು.
ಬಂದ ಸಮಯದೊಳಗ ಮುಮ್ಮೆಟ್ ಗುಡ್ಡದ ಮೇಲೆ ಅಮೋಘ ಸಿದ್ಧನ ಅರಿವಾಗಿ ಭೂತಾಳ ಸಿದ್ಧನ ಕಳಿಸಿ ಕೊಡ್ತಾನೆ, ಬೇಗನೆ ಹೋಗಂತೇಳಿ.
ಏನ್ ಮಾಡಿದ್ರು? ಹೌದು.
ಯಾವಾಗ ಭೂತಾಳ ಸಿದ್ಧ ಹೋಗಿ ಆ ರಾಕ್ಷಿನ ಜಾಡಿಸಿ ಅದ್ಯಾಗ ಒದ್ದ, ಹೋಗಿ ಹಳ್ಳದೊಳಗೆ ಮೂರ್ಛಿತಾಗಿ ಬಿತ್ತದು.
ಏನಾತ್ರಿ? ಹೌದು ಹೌದು.
ಆಗ ಇವು ಎರಡೂ ಮಕ್ಕಳನ್ನ ಉಡ್ಯಾದಾಗ ಕಟ್ಕೊಂಡು ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮಕ್ಕೆ ಬಂದಳು.
ಹೌದು.
ಆ ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮಕ್ಕೆ ಬಂದ ಕೂಡಲೇನೆ ಆಗ ಈ ರಬಿಕೆವ್ವ ಹಬ್ಬ ಹಾಕಿದಳು.
ಏನಾತ್ರಿ? ಏನತ್ತ ಯಾವ ದೇವ್ರದು?
ಹಾಕಿದಾಗ ಆ ಕಡೋಲ್ ವಿಟ್ರಾಯ ದೇವರ ರಬಕ್ಯವನ ಹಬ್ಬಕ್ಕೆ ಬಂದಿದ.
ಹೌದು.
ಏನಾದರೂ ಹತ್ತು ಹಬ್ಬ ಹಾಕ್ತಾರ ವರ್ಷಿಗೊಮ್ಮೆ ರಬಕ್ಯವನ ಹಬ್ಬ ಅಂತ ಹೇಳಿ.
ಹಾ ಹಾ. ಹೌದು.
ಆ ಹಬ್ಬದೊಳಗ ಕಡೋಲ್ ವಿಟ್ರಾಯನ ಪೂಜಾರಿಗಳು ಏನಾದರೂ ಬಂದು ಹೋಗ್ತಾರ ಆ ಜಾಗದೊಳಗ.
ಹೌದು ಹೌದು.
ಈ ಸದ್ಯನು ನೋಡ್ಲಿಕ್ಕ ಸಿಗ್ತಿರುವಂತ ನಡೀತಿರುವಂತ ಪದ್ಧತಿ ಅರಣ್ಯ ಸಿದ್ಧ ಮಲ್ಕಾರ ಸಿದ್ಧ. ಅದರಾಗ ಅರಣ್ಯ ಸಿದ್ಧ ಇಲ್ಲಿ ಎಲ್ಪರಟ್ಟಿ ಉಳ್ಕೊಂಡ, ಮಲ್ಕಾರ ಸಿದ್ಧ ಕೇರೂರು ಕುಳ್ಕೊಂಡ.
ಹೌದು. ಹೌದು.
ಕೇರೂರು ಗ್ರಾಮದೊಳಗ ರಬಕ್ಯವನ ಹಬ್ಬ ಅಂತೇಳಿ ವರ್ಷಿಗೊಮ್ಮೆ ಹಾಕ್ತಾರೋ. ಏನಾದರೂ ಕಡೋಲ್ದ ವಿಟ್ರಾಯ ಪೂಜಾರಿಗಳು ಬಂದು ಆ ಹಬ್ಬ ಸಾಗಿಸಿ ಹೋಗ್ತಾರೆ.
ಹೌದು.
ಇರಲಿ,
ಹೌದು.
ನಾವೊಂದು ಪ್ರಶ್ನೆಯನ್ನ ಅವ್ರಿಗೆ ಕೇಳೋನು.
ಏನತ್ರಿ?
ಹಂಗ ಈ ಹಬ್ಬ ಹಾಕ್ಯಾರ, ಇದು ಯಾರು ಹೇಳ್ತಾರಪ್ಪ ಹಿಂಗ ಕೇಳ ಹ್ಮ್ ನಮ್ಮ ಒಡೆಯರು ಪೂಜಾರಿ ಅವರು
ಏನಾಗಿತ್ರಿ?
ಭಾವಿಕ ಭಕ್ತಾದಿಗಳು ಬಹಳ ಭಕ್ತಿಯಿಂದ ಕೂಡಿರಿ.
ಕೂಡ್ಯಾರಪ್ಪ.
ನಮ್ಮ ಮೋಕ್ಷಿದ್ದನ ಮಠದೊಳಗ
ಏನಾಗಿತ್ರಿ?
ಗುರುವಿನ ಹಬ್ಬ ಅಂತೇಳಿ ಹಾಕ್ತಾರ.
ಹೌದು.
ಈ ಪ್ರಥ ಎಲ್ಲಿಂದ ನಡ್ಕೊಂಡು ಬಂತು ಅನ್ನೋದನ್ನ ನೀವೆಲ್ಲ ಒಡೆಯರು ನಿಮಗೆಲ್ಲರಿಗೆ ಗುರುತಿದ್ದಂತ ಮಾತದ.
ಹಾ ಹಾ.
ಇನ್ನ ನಮ್ಮ ಬುಳ್ಳಾಪಗ ಒಂದು ಮಾತು ಏನು ಕೇಳೋದಪ್ಪ ಅಂತಂದ್ರ,
ಏನ್ ಕೇಳಬೇಕತ್ರಿ?
ಪ್ರಥಮದಲ್ಲಿ ಈಗಿಂದಲ್ಲ, ಪ್ರಥಮ ಪ್ರಥಮದಲ್ಲಿ
ಹಾ ಹಾ. ಏನಾಗಿತ್ರಿ?
ಈ ನಮ್ಮ ಎಲ್ಲ ಮಾರಾಯಗಳು ಭಕ್ತರ ಮನೆಗೆ ಹೋದ್ರು ಅಂದ್ರ
ಏನ್ ಮಾಡ್ತಾರೆ?
ದೇವ್ರು ತಗೊಂಡು ಹೊಳ್ಳಿ ಬರ್ತಿರುವಾಗ ಭಕ್ತನಿಗೆ ಹರಕೆ ಕೊಟ್ಟು ಬರ್ತಾರ.
ಹೌದು, ಕೊಡ್ತಾರಪ್ಪ.
ದೇವರು ಹೊಳ್ಳಿಸಿ ಭಕ್ತನ ಮನೆ ಕಡೆ ಮಾರಿ ಮಾಡಿ ನಿಂತು ಎಲ್ಲಾರು ಕೂಡಿ ಹರಕೆ ಕೊಡ್ತಾರ.
ಹೌದು.
ನಿಂದು ಗಂಗಾ ಗೌರ ಹಗಿ ಆಗಲಿ, ನಿನ್ನ ಬೆಳ್ಳಿ ಹಂದ್ರಿ ಇರಲಿ, ಯಾವ ಕಾಮ ಭೀಮನಂತವೆರಡು ಯಾನ ಬಣವಿ ಆಗಲಿ, ಹಿಂಗೆಲ್ಲ ಅಂತಿರ್ತಾರೆ.
ಬಣಿವ್ಯಾಲಿ. ಹೌದು. ಹೌದು.
ಆದ್ರೂ ಪ್ರಥಮವಾಗಿ ಮಾಳಿಂಗರಾಯನ ಸಂಪ್ರದಾಯದಲ್ಲಿ ಯಾವ ದೇವರ ಯಾವ ಭಕ್ತನ ಮನೆಗೆ ಹೋಗಿ ಹೊಳ್ಳಿ ಬರ್ತಿರುವಾಗ ಹರಕೆ ಕೊಟ್ಟು ಬಂದ.
ಹಾ ಹಾ. ಹೌದು.
ಪ್ರಥಮದಲ್ಲಿ.
ಪ್ರಥಮದಲ್ಲಿ ದೇವರೇ ಹೋಗಿರ್ಬೇಕು ಭಕ್ತನ ಮನೆಗೆ, ಹೋದಾಗೆ ಹರಕೆ ಕೊಡ್ಲಿಕ್ಕೆ ಬರ್ತದ.
ಹಾ ಹಾ. ಹೌದು. ಹೌದು ಹೌದು.
ಅದಕ್ಕೆ ಪ್ರಥಮವಾಗಿ ಯಾವ ದೇವರ ಯಾವ ಭಕ್ತನ ಮನೆಗೆ ಹೋಗಿದ, ಹೊಳ್ಳಿ ಬರುತ್ತಿರುವಾಗ ಹರಕೆ ಕೊಟ್ಟು ಬಂದ ಅನ್ನುವಂಥ ಒಂದು ಪ್ರಶ್ನೆಯನ್ನ ಕೇಳಿದ್ದೆಯದ.
ಹೌದು. ಹೌದು.
ಬಹಳ ಒಳ್ಳೆಯ ಮಾತಿದು, ನೀವೆಲ್ಲರೂ ಲಕ್ಷ್ಯ ಕೊಟ್ಟು ಕೇಳ್ರಿ.
ಏನ್ರಪ್ಪ?
ಮತ್ತು ಅಲ್ಲಿನೂ ಆಚೆ ಕಡೆ ಮಾಸ್ತರ್ನು ಶಾಣೆ ಅದಾನ, ಮತ್ತು ಅವನು ಒಂದು ಹತ್ತಿಪ್ಪತ್ತು ಮ್ಯಾಳಿಗೆ ಎಲ್ಲ ಕಡೆ ಮ್ಯಾಸ್ತರ್ ಅಂತೇಳಿ ಅಡ್ಡಾಡ್ತಾನೋ, ಸ್ವಂತನು ಒಂದು ಇಪ್ಪತ್ತು ಮೂವತ್ತು ವರ್ಷ ಹಾಡ್ಯಾನ.
ಹಾ ಹಾ. ಹಾಡ್ಯಾರಪ್ಪ.
ಅದಕ್ಕೆ ಅಂಥ ಕಲಾವಿದರು ಇವತ್ತಿನ ದಿವಸ ಈ ಗ್ರಾಮಕ್ಕೆ ಆಗಮಿಸಿದಾರ.
ಹಾ ಹಾ.
ಹೆಂಗದಂದ್ರ ಅದು ಕಾಮಧೇನು ಆಕಳ ಇದ್ದಂಗ, ಬೇಕಾದ ಹಿಡ್ಕೋರ್ ನೀವು ಎಲ್ಲ ಹಿಂಡ್ತದ ಅಂದಂಗ ಅದ.
ಹಾ. ಹೌದು.
ಅದಕ್ಕೆ ನೋಡೋಣ, ಇದು ಒಂದನೇ ಪ್ರಶ್ನೆ ಹೆಂಗೆ ಹೆಂಗೆ ಹೇಳ್ತಾನ ಮಾಸ್ತರ್ ಅನ್ನೋದನ್ನ. ಅದಕ್ಕೀಗ ಒಂದ್ ನಾಲ್ಕು ನುಡಿ ಚಾಲ ಹಾಡಿ ಆಚೆ ಕಡೆ ಹಿರಿ ಕಲಾವಿದರಿಗೆ ಪಾಳೆ ಹೋಗ್ತೈತೆ ಕೊಡು.
ಹೌದು.